ಕಾಂಗ್ರೆಸ್ನು ಅಂತ್ಯಕಾಲ ಬಂದದ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಇವೆಲ್ಲ ನಡೀತಾ ಇದ್ದಾವೆ. ಮತ್ತು ಈ ನವೆಂಬರ್ ಕ್ರಾಂತಿ ನಾವು ಹೇಳಿದ್ದಲ್ಲ, ರಾಜಣ್ಣ ಹೇಳಿದರು, ಮಾಜಿ ಮಂತ್ರಿ ಅವರು ಹೇಳಿದರು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತದೆ ಅಂತೇಳಿ. ಈಗ ಒಂದು ಕಡೆ ದಲಿತ ಮುಖ್ಯಮಂತ್ರಿ ಮಾಡೋದವ್ರು ಮಾಡಿಬಿಡ್ರಿ ದಲಿತ ಮುಖ್ಯಮಂತ್ರಿನ, ಇಷ್ಟ್ಯಾಕೆ ಚರ್ಚೆ ಯಾಕೆ ಮಾಡ್ತೀರಿ ಅಂತ ನೀವು ನಿಮ್ಗೆ ಎಂದೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ರೀತಿ ಒಂದು ಕುತಂತ್ರ ನಡೆಯುವ ಮುಖಾಂತರ ಜನರ ಮೈಂಡನ್ನು ಡೈವರ್ಟ್ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ನವೆಂಬರ್ದಲ್ಲಿ ಅಕಸ್ಮಾತ್ ಸಿದ್ದರಾಮಯ್ಯನ ಇಳಿಸಿದ್ರೆ ಡಿ ಕೆ ಶಿವಕುಮಾರ್ ಅಂತೂ ಮುಖ್ಯಮಂತ್ರಿ ಆಗೋದಿಲ್ಲ, ತಿಳ್ಕೊಂಬಿಡ್ರಿ. ಮತ್ತು ಆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಈತ ಬಿಡೋದಿಲ್ಲ ಸಿದ್ದರಾಮಯ್ಯ. ಈ ಗೊಂದಲದಲ್ಲಿ ಜನ ಸಾಯ್ತಾ ಇದ್ದಾರೆ, ಜನ ಸಫರ್ ಆಗ್ತಾರೆ, ಕರ್ನಾಟಕ ರಾಜ್ಯ ಅಭಿವೃದ್ಧಿಗೆ ಹಿನ್ನಡೆ ಆಗ್ತಾ ಇದೆ. ಈಗ ಆಸೆ ಬರಕ್ಕೆ ಹತ್ಬಿಟ್ಟದೆ ಅವ್ರಿಗೆ ಒಟ್ಟ. ಈಗ ಆ ದುರಹಂಕಾರ, ಆಸೆ, ಅಹಂಕಾರ ಏನು ಯಾವ ರೀತಿ ಮಾತಾಡ್ತಾರೆ, ಯಾರಿಗೂ ರೆಸ್ಪೆಕ್ಟ್ ಇಲ್ಲ. ಈಗ ಎಂ ಪಿ ಅವರು, ಈ ಎಂ ಪಿ ಅವರು ಟೀಕೆ ಮಾಡ್ಬೇಕು. Bengaluru ಎಂ ಪಿ ಬಗ್ಗೆ ಟೀಕೆ ಮಾಡಿದ್ರು ಮೊನ್ನೆ. ಅವ ಆ ಎಂ ಪಿ, ಈ ಎಂ ಪಿ ಅಂದರೆ ಏಕವಚನ ಇದೆ. ಈ ಏಕವಚನ ಪದ ಪ್ರಯ ಪ್ರಯೋಗ ಮಾಡ್ತಾ ಇದ್ರಲ್ಲ ಸಿದ್ದರಾಮಯ್ಯ, ಅದನ್ನು ಎಲ್ಲರೂ ಫಾಲೋ ಮಾಡಕತ್ತಾರೆ. ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರು, ಸಂವಿಧಾನಬದ್ಧವಾದಂಥ ಸ್ಥಾನದಲ್ಲಿದ್ದಂಥವ್ರು ಯಾವ ರೀತಿ ಒಬ್ಬ ಸಣ್ಣ ಹುಡುಗ ಬಂದರೂ ಗೌರವಯುತವಾಗಿ ಮಾತಾಡಬೇಕು. ಅದು ಬಿಟ್ಟು ಒಬ್ಬ ಲೋಕಸಭಾ ಸದಸ್ಯರಿಗೆ ಆ ಎಂ ಪಿ, ಈ ಎಂ ಪಿ, ಅವೇನು ಮಾಡ್ಯಾನ ಇವೇನು ಮಾಡ್ಯಾನ ಅಂತ ಏಕವಚನದ ಮಾತಾಡೋ ಸ್ಟೈಲ್ ಇದಲ್ಲ, ಇದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಲಿಕ್ಕೆ ಯೋಗ್ಯ ಅಲ್ಲ ಅಂತ ನಾನು ಹೇಳ್ತೀನಿ. ಇದರಿಂದನೇ ಅವರು ಇನ್ನೂ ಹೆಚ್ಚು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅವ್ರಿಗೆ ಅಹಂಕಾರ ಮಿತಿಮೀರಿದೆ, ಹಣದ ಅಹಂಕಾರ ಮತ್ತು ಅಧಿಕಾರದ ಮದ ಅವರು ಆದಷ್ಟು ಬೇಗನೆ ಹಾಳಾಗ್ತದೆ. ಲಾಸ್ಟ್ ಟೈಮ್ ಮೋದಿಯವರು ನೀತಿ ಆಯೋಗದ ಮೀಟಿಂಗ್ ಕರೆದ್ರು, ಹೋಗಿದ್ದಾರೆ ನೀವು? ಸಿದ್ದರಾಮಯ್ಯ ಹೋಗಲಿಲ್ಲ, ಅಬ್ಸೆಂಟ್ ಉಳಿದ್ರು. ಯಾವ ಮಹತ್ವದ ಮೀಟಿಂಗ್ ಇದೆ ಅಲ್ಲಿ ಅಬ್ಸೆಂಟ್ ಆಗೋದು, ಮತ್ತು ಇಲ್ಲಿ ಹೊರಗಡೆ ಬಂದು ಟೀಕಾ ಮಾಡೋದು. ನಿಮ್ಮಲ್ಲಿ ಪಾರ್ಲಿಮೆಂಟ್ ಮೆಂಬರ್ಸ್ ಇದಾರಲ್ಲ, ನಾವು ಇಲ್ಲಿ ಹದ್ ಹದಿನೇಳು ಪ್ಲಸ್ ಟು ಈ ಹತ್ತೊಂಬತ್ತು ಮಂದಿ ಇದ್ದೀವಿ ಬಿ ಜೆ ಪಿಯವರು, ಕರ್ನಾಟಕದ ಉಳಿದವರು ಕಾಂಗ್ರೆಸ್ ಅವರು ಇದಾರಲ್ಲ, ಒಂದರ ಸಲ ಅಲ್ಲಿ ಧ್ವನಿ ಎತ್ತಿದಾರ. ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಸಭಾದಲ್ಲಿ ವಿರೋಧ ಪಕ್ಷದ ನಾಯಕ, ಇಲ್ಲಿ ಇಂಪಾರ್ಟೆಂಟ್ ಲೀಡರ್ಸ್ ಇದ್ದಾರೆ, ರಾಹುಲ್ ಗಾಂಧಿ ಆಗಲಿ ಅಥವಾ ಇನ್ನೂ ಭಾಳಷ್ಟು ಜನ ಇದ್ದಾರೆ, ವೇಣುಗೋಪಾಲ್ ಎಲ್ಲ. ಅವ್ರಿಗೆ ಒಂದರ ಸಲ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಕರ್ನಾಟಕ ರಾಜ್ಯಕ್ಕೆ ಇಷ್ಟು ಅನುದಾನ ಕೊ ತೆರಿಗೆ ಕಡಿಮೆ ಆಗಿದೆ, ಒಂದರ ಸಲ ಧ್ವನಿ ಎತ್ತ ನಾನು ನೋಡಿದ್ದೀನಿ. ನಾನು ದೇಡ್ ವರ್ಷ ಅಲ್ಲೇ ಇದ್ದಿಲ್ಲ ಪಾರ್ಲಿಮೆಂಟಲ್ಲಿ, ಒಂದು ಸಲ ಧ್ವನಿ ಎತ್ತಲಿಲ್ಲ. ಇಲ್ಲಿ ಹೊರಗಡೆ ಬಂದು ಪಬ್ಲಿಕ್ ಆಗಿ ಟೀಕಾ ಮಾಡೋದು, ಅದರಿಂದ ಅಪಪ್ರಚಾರ ಮಾಡೋದು ಅಷ್ಟೇ. ನಾನು ನನ್ನ ಬೇಕಾದ ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದಾವೆ, ನಾನು ಸಹಿತ ಕಂಡಮ್ ಮಾಡಿದ್ದೀನಿ. ನೋಡಿ, ಯಾರೇ ಈ ದಲಿತರು ಮತ್ತೊಂದು ಅನ್ನುವಂಥ ಪ್ರಶ್ನೆ ಇಲ್ಲ. ಆ ಸಂವಿಧಾನ ಹುದ್ದೆ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಒಂದು ರೀತಿ ಅಸಡ್ಡೆ, ಒಂದು ರೀತಿ ಅಗೌರವ ಕೊಡುವಂಥ ಕೆಲಸ ಎಂದೂ ಆಗಬಾರ್ದು. ಅದನ್ನು ನಾ ಅವತ್ತು ಖಂಡಿಸ್ತೀನಿ, ಇವತ್ತು ಖಂಡಿಸ್ತೀನಿ. ಮತ್ತು ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಒಂದು ವ್ಯವಸ್ಥೆ ಕೆಟ್ಟು ಹೋಗ್ತದೆ. ಅದು ಗವಾಯಿಯವ್ರ ಪ್ರಶ್ನೆ ಅಲ್ಲ, ಆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಆ ಒಂದು ಹುದ್ದೆಗೆ, ಆ ಸ್ಥಾನಕ್ಕೆ ಅಗೌರವ ಕೊಟ್ಟಂಗೆ ಆಗ್ತವೆ. ನಾಳೆ ಇದೇ ಪ್ರೆಸಿಡೆಂಟ್ ಎಲ್ಲ ಕಡೆ ಮುಂದುವರಿತಿದೆ. ನಾಳೆ ಡಿಸ್ಟ್ರಿಕ್ಟ್ ಜಡ್ಜ್ನಲ್ಲಿ, ಆಮೇಲೆ ಮುನ್ಸಿಪ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಇದೇ ರೀತಿ ಪರಂಪರೆ ಮುಂದುವರಿತಿದೆ. ಇದು ಅಲ್ಲ, ಇದು ಕಂಡಮ್ ಆಗಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ನಾವು ಒತ್ತಾಯ ಮಾಡ್ತೀನಿ.
News alert ನಿಮ್ಮಿಂದ ನಿಮಗಾಗಿ.